ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಲಕ್ಷ್ಮೀದೇವಿ ಆಶೀರ್ವಾದ ಇದ್ದರೆ ಹಣಕ್ಕೆ ಯಾವ ಸಮಸ್ಯೆಯೂ ಇರುವುದಿಲ್ಲ. ಹಾಗಾಗಿ ನೆಮ್ಮದಿಯಾದ ಜೀವನ ಪ್ರಾಪ್ತಿಯಾಗುತ್ತೆ. ಪ್ರತಿ ತಿಂಗಳಲ್ಲಿ ಹುಣ್ಣಿಮೆ ದಿನ ಲಕ್ಷ್ಮೀ ದೇವಿಗೆ ತುಂಬ ವಿಶೇಷವಾಗಿ ಪೂಜೆ ಮಾಡ್ಕೋಬೇಕು. ಲಕ್ಷ್ಮೀ ದೇವಿಗೆ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷವಾಗಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಮುಖ್ಯವಾಗಿ ಫಾಲ್ಗುಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ದಿನ ಕ್ಷೀರಸಾಗರದಲ್ಲಿ ಹುಟ್ಟಿದವಳು ಲಕ್ಷ್ಮೀದೇವಿ ಅಂತ ಹೇಳ್ತಾರೆ. ಲಕ್ಷ್ಮೀದೇವಿ ಹುಟ್ಟಿದ ದಿನ ಲಕ್ಷ್ಮೀದೇವಿಗೆ ವಿಶೇಷವಾಗಿ ಪೂಜೆ ಮಾಡಿದರೆ ದೇವಿಯ ಆಶೀರ್ವಾದ, ನೆಮ್ಮದಿಯ ಜೀವನ ಪ್ರಾಪ್ತಿಯಾಗುತ್ತದೆ. ಫಾಲ್ಗುಣ ಮಾಸದಲ್ಲಿ ಲಕ್ಷ್ಮೀ ಜಯಂತಿ ಯಾವಾಗ, ಆ ದಿನ ನಾವು ಯಾವ ಕೆಲಸಗಳನ್ನು ಮಾಡಬೇಕು, ಪಾಲಿಸಬೇಕಾದ ನಿಯಮಗಳು ಹಾಗೆ ಗ್ರಹಣದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬೆಳಗ್ಗೆನೇ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ಹೊಸ್ತಿಲ ಪೂಜೆ ಮಾಡಬೇಕು. ಹೊಸ್ತಿಲನ್ನು ಸ್ವಚ್ಛಗೊಳಿಸಿ ಅರಿಶಿಣ ಕುಂಕುಮದಿಂದ ಅಲಂಕರಣೆ ಮಾಡ್ಕೋಬೇಕು. ಹೊಸ್ತಿಲು ನೋಡಿಯೇ ಲಕ್ಷ್ಮೀದೇವಿ ಮನೆಯೊಳಗೆ ಪ್ರವೇಶ ಮಾಡ್ತಾಳೆ. ಹಾಗೆ ಲಕ್ಷ್ಮೀದೇವಿ ಪೂಜೆಗೋಸ್ಕರ ಈಶಾನ್ಯ ಮೂಲೆಯಲ್ಲಿ ಒಂದು ಪೀಠವನ್ನು ರೆಡಿ ಮಾಡ್ಕೋಬೇಕು. ಅಥವಾ ನಿತ್ಯ ಪೂಜೆ ಮಾಡೋ ಥರನೇ ದೇವರ ಮನೆಯಲ್ಲಿ ಲಕ್ಷ್ಮೀದೇವಿಗೆ ವಿಶೇಷವಾಗಿ ಪೂಜೆ ಮಾಡಬಹುದು. ಪೀಠದ ಮೇಲೆ ಒಂದು ಬ್ಲೌಸ್ ಅಥವಾ ಟವಲ್ ಹಾಸಿ ಅದರ ಮೇಲೆ ಮೂರು ಬಾರಿ ಅಥವಾ ಐದು ಬಾರಿ ಅಕ್ಕಿನ ಹಾಕಬೇಕು. ಅಕ್ಕಿಯ ಮೇಲೆ ಅರಿಶಿನ ಕುಂಕುಮ ಹಾಕಬೇಕು. ಲಕ್ಷ್ಮೀ ಜಯಂತಿ ದಿನ ಬೆಳಗ್ಗೆನಾದರೂ ಪೂಜೆ ಮಾಡಬಹುದು, ಹಾಗೆ ಸಂಜೆನಾದರೂ ಪೂಜೆ ಮಾಡಬಹುದು. ಗಂಧ ಕುಂಕುಮದಿಂದ ಫೋಟೋವನ್ನು ಅಲಂಕರಣೆ ಮಾಡಿ ಇಡಬೇಕು. ಈ ದಿನ ಹಾಲು ಹಣ್ಣು ತಿಂದು ಉಪವಾಸ ಮಾಡಬಹುದು. ಸಂಜೆ ದೀಪಾರಾಧನೆ ಮಾಡಿ ಊಟ ಮಾಡಬಹುದು. ಲಕ್ಷ್ಮೀ ದೇವಿಗೆ ಪರಿಮಳ ಭರಿತ ಹೂಗಳಿಂದ ಅಲಂಕರಣೆ ಮಾಡಿದರೆ ತುಂಬ ಒಳ್ಳೆಯದು. ಲಕ್ಷ್ಮೀ ದೇವಿಗೆ ಕಾಯನ್ಸ್ ಹಾರ ಅಥವಾ ಅರಿಶಿಣದ ಕೊಂಬು, ನಮ್ಮ ಹತ್ರ ಯಾವ ಹಾರ ಇರುತ್ತದೋ ಆ ಹಾರದಿಂದ ಲಕ್ಷ್ಮೀ ದೇವಿಗೆ ಅಲಂಕರಣೆ ಮಾಡ್ಕೋಬೇಕು. ಲಕ್ಷ್ಮೀ ದೇವಿಗೆ ಅಲಂಕರಣೆ ಅಂದರೆ ತುಂಬಾ ಇಷ್ಟ. ಎಷ್ಟು ಅಲಂಕರಣೆ ಮಾಡ್ತೀವೋ ಅಷ್ಟು ಆಶೀರ್ವಾದವು ದೊರೆಯುತ್ತದೆ. ಹಾಗೆ ಲಕ್ಷ್ಮೀ ದೇವಿಯ ಜೊತೆಗೆ ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಲಕ್ಷ್ಮೀದೇವಿ ಫೋಟೋ ಮುಂದೆ ಅರಿಶಿಣ ಕುಂಕುಮ ಇಡಬೇಕು. ಅರಿಶಿಣ ಕುಂಕುಮ ಬಟ್ಟಲುಗಳಲ್ಲಿ ತುಂಬ ಇರಬೇಕು. ಆವಾಗ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಸುಖ, ಶಾಂತಿ ತುಂಬಿರುತ್ತದೆ. ಯಾವ ಪೂಜೆ ವ್ರತ ಮಾಡಬೇಕಂದರೂ ಮೊದಲನೇ ಪೂಜೆ ಗಣೇಶನಿಗೆ ಮಾಡಬೇಕು. ಗಣೇಶನ ವಿಗ್ರಹ ಅಥವಾ ಅರಿಶಿಣದಿಂದ ತಯಾರಿಸಿದ ಗಣೇಶನನ್ನು ಪೂಜಿಸಿ ಗಣೇಶನಿಗೆ ದೀಪ, ಧೂಪ, ನೈವೇದ್ಯ ಸಮರ್ಪಿಸಬೇಕು. ಓಂ ಗಂ ಗಣಪತಾಯ ನಮಃ ಅಂತ ಹೇಳಿಕೊಂಡು ಪೂಜೆ ಮಾಡಬೇಕು. ಈ ಬಾರಿ ಫಾಲ್ಗುಣ ಮಾಸದಲ್ಲಿ ಹುಣ್ಣಿಮೆ ಮಾರ್ಚ್ ಇಪ್ಪತ್ತೈದು ಸೋಮವಾರದ ದಿನ ಬಂದಿದೆ. ಸೋಮವಾರ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಇಷ್ಟವಾದ ದಿನ.
ಸೋಮವಾರದ ದಿನ ಬೆಳಗ್ಗೆ ಚಂದ್ರಗ್ರಹಣ ಇದೆ. ಚಂದ್ರಗ್ರಹಣ ಭಾರತ ದೇಶದಲ್ಲಿ ಸಲ, ಹಾಗಾಗಿ ಯಾವ ನಿಯಮನೂ ಪಾಲಿಸಬೇಕಾಗಿಲ್ಲ. ಆದರೆ ಪ್ರೆಗ್ನೆಂಟ್ ಲೇಡೀಸು ರಿಸ್ಕ್ ತಗೋಬಾರ್ದು. ಹಾಗಾಗಿ ಗ್ರಹಣದ ನಿಯಮಗಳು ಆಚರಣೆ ಮಾಡಿದರೆ ಒಳ್ಳೆಯದು. ಚಂದ್ರಗ್ರಹಣ ಮಾರ್ಚ್ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷಗಳಿಂದ ಮಧ್ಯಾಹ್ನ ಮೂರು ಗಂಟೆ ಒಂದು ನಿಮಿಷದವರೆಗೂ ಇರುತ್ತದೆ. ಈ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರು ಹೊರಗಡೆ ಬರಬಾರದು. ಗಣೇಶನಿಗೆ ಧೂಪ ದೀಪ ನೈವೇದ್ಯಗಳು ಸಮರ್ಪಿಸಿದ ನಂತರ ಲಕ್ಷ್ಮೀ ದೇವಿಗೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಸಮರ್ಪಿಸಬೇಕು. ಆದರೆ ಲಕ್ಷ್ಮೀ ಜಯಂತಿ ದಿನ ಲಕ್ಷ್ಮೀ ದೇವಿಗೆ ಅರಿಶಿಣದಿಂದ ಅಭಿಷೇಕ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಭಿಷೇಕ ಮಾಡಿದ ನೀರನ್ನು ಯಾರು ತುಳಿಯದ ಜಾಗದಲ್ಲಿ ಹಾಕಬೇಕು. ಲಕ್ಷ್ಮೀದೇವಿ ಕ್ಷೀರಸಾಗರದಲ್ಲಿ ಜನಿಸಿದಾಳೆ. ಹಾಗಾಗಿ ಈ ದಿನ ಕ್ಷೀರ ದೀಪಾರಾಧನೆ ಮಾಡಿದರೆ ಒಳ್ಳೆಯದು. ಈ ದೀಪಾರಾಧನೆ ಮಾಡೋಕ್ಕೆ ಮೊದಲನೆಯದಾಗಿ ಕುಬೇರ ರಂಗೋಲಿನ ಹಾಕೋಬೇಕು. ರಂಗೋಲಿಯನ್ನು ಅರಿಶಿಣ ಕುಂಕುಮದಿಂದ ಅಲಂಕರಣೆ ಮಾಡ್ಕೋಬೇಕು. ಜಲ ದೀಪಾರಾಧನೆ, ಕಾಮಾಕ್ಷಿ ದೀಪಾರಾಧನೆ, ವೀಳ್ಯದೆಲೆ ದೀಪಾರಾಧನೆ, ನಿಮಗೆ ಯಾವ ದೀಪಾರಾಧನೆ ಇಷ್ಟವಾಗುತ್ತೆ ಆ ದೀಪಾರಾಧನೆ ಮಾಡ್ಕೋಬಹುದು. ಕ್ಷೀರ ದೀಪಾರಾಧನೆಗೆ ಒಂದು ಪ್ಲೇಟ್ ತಗೊಂಡು ರಂಗೋಲಿಯ ಮೇಲೆ ಇಟ್ಟು ಆ ಪ್ಲೇಟ್ ಮೇಲೆ ಮೂರು ಬಾರಿ ಅಥವಾ ಐದು ಬಾರಿ ಅಕ್ಕಿನ ಹಾಕೋಬೇಕು. ಅಕ್ಕಿಯ ಮೇಲೆ ಅರಿಶಿನ ಕುಂಕುಮ ಸಮರ್ಪಿಸಿ. ಈ ಪೂಜೆಯನ್ನು ಪೂಜೆ ಮನೆಯಲ್ಲಿ ಆದರೂ ಮಾಡ್ಕೋಬಹುದು. ಬೆಳ್ಳಿ ಅಥವಾ ಹಿತ್ತಾಳೆ ಅಥವಾ ಗಾಜಿನ ಬಟ್ಲು ತಗೊಂಡು ಅದರಲ್ಲಿ ಹಾಲು ಹಾಕಬೇಕು. ದೀಪಕ್ಕೆ ಗಂಧ ಕುಂಕುಮದಿಂದ ಅಲಂಕರಣೆ ಮಾಡ್ಕೋಬೇಕು. ಹಾಲಿನ ಮೇಲೆ ವಿಡಿಯೋದಲ್ಲಿ ತೋರಿಸೋ ಥರ ತುಪ್ಪ ಅಥವಾ ದೀಪದ ಎಣ್ಣೆ ಹಾಕೋಬಹುದು. ಈಗ ಒಂದು ವೀಳ್ಯದೆಲೆ ತಗೊಂಡು ಅದಕ್ಕೆ ಚಿಕ್ಕದಾಗಿ ಹೋಲ್ ಮಾಡಿ ಈ ರೀತಿ ಇಡಬೇಕು. ಪೌರ್ಣಮಿ ದಿನ ಮನೆಯಲ್ಲಿ ನಾನ್ ವೆಜ್ ಮುಟ್ಟಬಾರದು. ಈ ಪೂಜೆ ಮಾಡುವಾಗ ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ಲಕ್ಷ್ಮೀ ದೇವಿಗೆ ತಾಂಬೂಲ ಸಮರ್ಪಣೆ ಮಾಡಬೇಕು. ಎರಡು ವೀಳ್ಯದೆಲೆ, ಅಡಿಕೆ, ಅರಿಶಿನ ಕುಂಕುಮ, ಬಳೆ, ಬ್ಲೌಸ್ ಪೀಸ್, ಹಣ್ಣುಗಳು ಸಮರ್ಪಿಸಬಹುದು. ನೈವೇದ್ಯವಾಗಿ ಹಸುವಿನ ಹಾಲು ಅಥವಾ ಪರಮಾನ್ನ ಸಮರ್ಪಣೆ ಮಾಡಬಹುದು. ಲಕ್ಷ್ಮೀದೇವಿಗೆ ಸಮರ್ಪಿಸುವ ನೈವೇದ್ಯವು ಬಿಳಿ ಬಣ್ಣದಲ್ಲಿ ಇರಬೇಕು. ಪರಮಾನ್ನ ಮಾಡಿದರೂ ಬೆಲ್ಲ ಹಾಕಬಾರದು, ಸಕ್ಕರೆ ಹಾಕಬೇಕು. ಲಕ್ಷ್ಮೀದೇವಿಗೆ ಧೂಪ ಅಂದರೆ ತುಂಬಾ ಇಷ್ಟ. ತಪ್ಪದೆ ಧೂಪವನ್ನು ತೋರಿಸಬೇಕು. ಧೂಪ ಹಾಕಿದ ನಂತರ ಕರ್ಪೂರದಿಂದ ಆರತಿ ಮಾಡಬೇಕು. ನೋಡಿದಿರಲ್ವಾ, ಲಕ್ಷ್ಮೀ ಜಯಂತಿ ದಿನ ಲಕ್ಷ್ಮೀ ಪೂಜೆಯನ್ನು ಈ ರೀತಿ ಮಾಡ್ಕೋಬೇಕು. ಇನ್ನಷ್ಟು ಇದೇ ರೀತಿ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.